ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ, ತಮ್ಮ ಸ್ವಲ್ಪ ಪರಿಚಯ ಹೇಳ್ತೀರಿ ಸರ್?
ಪರಿಚಯ ಸರ್, ನಾವು ಮುಕ್ಕಾಮ ಅಥರ್ಗಾ, ಪೋಸ್ಟ್ ಅಥರ್ಗಾ ನಮ್ಮದು, ಡಿಸ್ಟಿಕ್ ಬಿಜಾಪುರ, ತಾಲೂಕು ಇಂಡಿ, ಅಥರ್ಗಾ ಗ್ರಾಮದವ್ರು ನಾವು.
ಹಾಂ ಸರ್. ಹಾಂ ಹಾಂ
ನಾವು ಈ 3 ವರ್ಷ ಆಯ್ತು.
ಸರಿ. ವೀಕ್ಷಕರೇ, ನಾವು ಇವತ್ತು ಅಥರ್ಗಾ ಅಂದರೆ ಇಂಡಿ ತಾಲೂಕು ಅಥರ್ಗಾ ಗ್ರಾಮದಲ್ಲಿ ಬಂದಿದ್ದೇವೆ.
ಹೌದು ಸರ್.
ಇದು Dragon Fruit ಒಂದು ಪ್ಲಾಂಟೇಶನ್ ಮಾಡ್ಯಾರ 3.5 ಎಕರೆಯಲ್ಲಿ. ಇದು ಒಂದು ವಿಶೇಷ ತಳಿ. ಇದು ಜನರ ಬಾಯಿಂದ ಕೇಳಿ ಬಹಳ ಇದ್ರ ಬಗ್ಗೆ ಕೇಳಿ ನಾವು ಇಲ್ಲಿ ಬಂದಿದ್ದೇವೆ ಶೂಟಿಂಗ್ ಮಾಡಕ್ಕೆ. ಇವರು ಮಾಲಕರು, ಈ ಇದ್ರದ್ದು ಮಾಲಕರು. ಪೂರ್ತಿ ಹೆಸರು ಏನಂದ್ರಿ ಸರ್?
ಮಹಾದೇವ ಶಿವಪ್ಪ ಉಪ್ಪಿನಮಳ್ಳಿ ಸರ.
ಹಾಂ ಹಾಂ,
ನಾವು ಅಥರ್ಗಾ ಗ್ರಾಮದವರು, ಜಿಲ್ಲಾ ಬಿಜಾಪುರ, ಇಂಡಿ ತಾಲೂಕ.
Indi taluk.
IGkannur ಚಾನಲ್ದವ್ರಿಗೆ ತುಂಬ ತುಂಬ ಧನ್ಯವಾದಗಳು.
Thank you sir, thank you,
ನಮಗೆ ಮಾತಾಡ್ಲಿಕ್ಕೆ ನಾಲ್ಕು ಮಾತು ಅವಕಾಶ ಬಂದು ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ನಮಗೆ.
thank you, thank you sir. ನೋಡ್ರಿ ವೀಕ್ಷಕರೇ, ಇವರು ಎಜುಕೇಶನ್ ಓನ್ಲಿ SSLC. ನಿಮ್ಗೆ ನಂತರ ಹೇಳ್ತೀನಿ, ಅವ್ರ ಜೊತೆ ಸಂದರ್ಶನ ತಗೊಳ್ತೀನಿ. ಈಗ ಬರೇ ಪ್ಲಾಟ್ ತೋರಿಸ್ತೀನಿ ನಾನು. ಇವ್ರು ಏನು ಮಾಡಿದ್ದಾರೆ ಏನಿಲ್ಲ ಅನ್ನೋದು ಹೇಳ್ತಾರೆ ಸರ್. ನಾವು ತಿರುಗಾಡಿ ಪ್ಲಾಟ್ ನೋಡೋಣ. ಸರ್, ನೀವು ಏನು ಹೇಳ್ಬೇಕು ರೈತರಿಗೆ ಹೇಳ್ಬೇಕು ನೀವು, ನಮಗಲ್ಲ.
ಹಾಂ ಸರ್, ಆಯ್ತು ಹೇಳಿ ಸರ್.
ಅಂತರ ಎಷ್ಟರಿಂದ ನೀವು ಎಷ್ಟು ಕೂಡ್ಸಿರಿ, ಯಾವ ತಳಿ ಇದು, ಫಸ್ಟ್ ಈಲ್ಡ್ ಎಷ್ಟು ಟನ್ ಬಂತು, ಅದು ಹಣ ಎಷ್ಟಾಯ್ತು ನಿಮಗೆ 3 ಎಕರೆದೊಳಗೆ, ಇವನ್ನೆಲ್ಲ ರೈತರಿಗೆ ತಿಳಿ ಹೇಳ್ಬೇಕು sir.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ಹೇಳ್ತೇನೆ ಸರ್. ಸರ್ ಮಾಡೋದೇ ರೈತರ ಸಲುವಾಗಿ.
Yes
ನಾನು ಕಷ್ಟಪಟ್ಟು ತೊಗೊಂಬಂದಿನಿ ವೆರೈಟಿ ಅಂತ ಎಲ್ಲರಿಗೂ ಗುರುತಾಗಲಿ ಅನ್ನೋ ಉದ್ದೇಶಕ್ಕಾಗಿ ನಾನು ನಿಮಗೆ ಕರ್ಸಿದ್ದು. ತಾವು ಬಂದು ನಮ್ಮ ಹತ್ರ ಬಂದಿದ್ದು ತುಂಬ ನಮ್ಗೆ ಆನಂದ ಆಯಿತು.
yes sir, yes. ಈಗ ನಾವು ರೈತರಿಗೆ ಎಲ್ಲ ಪೂರಾ ನಿಮ್ಮ ಪ್ಲಾಟ್ ತೋರಿಸ್ತೇವೆ. ಇದೇ ಮುಖ್ಯ ಪ್ಲಾಟ್ ಇದು ಡ್ರ್ಯಾಗನ್ ಫ್ರೂಟ್ದು. ನಾನು ಈಗಾಗಲೇ ತಿಂದು ನೋಡೀನಿ, ಬಹಳ ರುಚಿ ಇವೆ. ಬೇರೆ ಡ್ರ್ಯಾಗನ್ ಫ್ರೂಟೇ ಬೇರೆ, ಇದೇ ಬೇರೆ, ಬಹಳ ರುಚಿ ಇವೆ. ನಂತರ ಸಂದರ್ಶನಗಳು ನಿಮ್ಗೆ ಕಟ್ ಮಾಡಿ ತೋರಿಸ್ತೀವಿ.
Okay sir.
ಈ ಥರ ಎಲ್ಲ ಹೂ ಬಿಡ್ತದೆ ಸರ್ ಅದು. ಈಗ ಹೂವಿನೊಳಗೆ ಜಾಸ್ತಿ, ಹಣ್ಣಿನೊಳಗೆ ಹೂ ಫ್ಲವರಿಂಗ್ ಜಾಸ್ತಿ ಇದ್ರದ್ದು.
ಹಾಂ.
ಈ ಥರ ಹಣ್ಣು ಶೈನಿಂಗ್ ಬರ್ತದೆ. ಈ ಥರ ಹಣ್ಣು ಎಲ್ಲ ಕ್ವಾಲಿಟಿ ಶೈನಿಂಗ್ ಇರ್ತದೆ. ಕಲರ್ದಾಗ ಭಾಳ ಫಾಸ್ಟ್ ತಿನ್ಬೇಕನ್ನೋ ಗಿರಾಕಿ ಅಷ್ಟೇ ಅಟ್ರಾಕ್ಷನ್ ಆಗ್ಬೇಕು. ಮತ್ತು ಹಣ್ಣು ಸ್ವೀಟ್ ತಿನ್ನಕ್ಕೆ. 3 ತಿಂಗಳ ಅಡ್ಡಾಡಿ ನಾವು ಇದನ್ನ ಕ್ವಾಲಿಟಿ ತರ್ಬೇಕಾರೆ 3 ತಿಂಗಳು ಅಡ್ಡಾಡಿ ಯಾವ್ದು ಚಾಯ್ಸ್ ಮಾಡಿ ಮನ್ಯಾಗ ತಂದಿಟ್ಟು 2 ದಿವ್ಸ ಇಡಬೇಕು, 2 ದಿವಸ ಇಲ್ಲ, ಎಷ್ಟು ದಿವಸ ತಡೀತದೆ ಇದನ್ನು ಕ್ವಾಲಿಟಿ ಚೌಕಶಿ ಮಾಡಿ ತೊಗೊಂಬಂದೀವಿ ಅದನ್ನ ತರ್ಬೇಕು.
ಸ್ವೀಟ್. ಇದ್ರಾಗ ಎಷ್ಟು ಥರ ಹಣ್ಣು ಅದಾವೆ ರೀ?
ಇದ್ರಾಗ 153 ತಳಿಗಳು ಮ್ಯಾಲ ಅದಾವ ರೀ.
ಹ್ಞೂ
ನಾನು 3 ತಿಂಗಳು ಅಡ್ಡಾಡ್ಬೇಕಾದ್ರೆ ನಾನು ಒಂದು ಹಣ್ಣಿನ ಉದ್ಯೋಗ ಮಾಡ್ದವ್ರಿ ಮೊದಲು ಸ್ವಲ್ಪ.
ಹ್ಞೂ
ಅದ್ರಾಗ ಇದು ಹಣ್ಣಿನ ಚೌಕಶಿ ಮಾಡ್ಕೊತ ಮಾಡ್ಕೊತ ಹೋದಂಗೆ ಮುಂದೆ ಹಣ್ಣಿನ ತಳಿ ಜಾಸ್ತಿ ಅದಾವ ಅನ್ನೋದು ಗುರ್ತಾಯ್ತು ನಮ್ಗೆ.
ಹ್ಞೂ.
ಅದು ಗುರ್ತಾದಾಗ ಅದು ಕ್ವಾಲಿಟಿ ಯಾವ್ದು ಲಾಸ್ಟ್ ಚೌಕಶಿ ಮಾಡ್ಕೊತ ತಿರ್ಗಾಕ ಗುಜರಾತಿಂದ ಹಣ್ಣು ತೊಗೊಂಬಂದೇವು ನಾವು.
ಹಾಂ.
ಈ ಥರ ಎಲ್ಲ ಕಲರ್ ಬರ್ತಾವೆ ಸ್ವಲ್ಪ ಎಕ್ದಮ್ ಕಲರ್ದಾಗ ಹಣ್ಣು ಜಾಸ್ತಿ ಹಿಡಿತದ. ಇವೆಲ್ಲ ಹಣ್ಣೇ ಸರ್, ಇವೆಲ್ಲ ಬರೋದು ಇನ್ನು ಮುಂದೆ ಹಣ್ಣು. ಇನ್ನು 25-30 ದಿವಸನಾಗೆಲ್ಲ ಹಣ್ಣು ಬರ್ತಾವೆ. ಈಗೆಲ್ಲ ಇವು ಸೆಟ್ಟಾಗಿ ಒಂದು 10-12 ದಿವಸ ಆಯಿತು. ಇವೆಲ್ಲ ಇನ್ನು 30 ದಿವಸನಾಗೆಲ್ಲ ರೆಡಿ ಅದು. ಕನಿಷ್ಠ ಅಂದ್ರೆ 40, 30, 50, 40, 35 ಪ್ರತಿಯೊಂದು ಗಿಡಕ್ಕೆ ಅಷ್ಟೊಂದು ಸೆಟ್ ಆಗಿದೆ.
ಎಲ್ಲ ಇದು ಹೂ ಇದ್ದಿದ್ದು ಐತಲ್ಲ ರೀ, ಇದೆಲ್ಲ ಇದನ್ನ ಏನು ರೀ ಈಗ?
ಎಲ್ಲ ಇದು ಹಣ್ಣೇ ಸರ್, ಇನ್ನು ಹಣ್ಣೇ ಆಗೋದು ಇದು. ಈ ಥರ ಇದನ್ನು ಸ್ವಲ್ಪ ಒಂದು 4 ದಿವಸ ಬಿಟ್ಟು ಆರು ತಪ್ಪ ಅಂದ್ರೆ ಇದನ್ನ ತೆಗೆದು ಹೋಗೋದು ಬಿಡ್ತೀವಿ.
ಪೂರಾ ಹಣ್ಣು ಆಗುದ್ರಿ ಅದು.
ಈ ಥರ ನಾವು ಈ ಥರ ತೆಗೆದು ಬಿಡ್ತೀವಿ. ಈ ಥರ ಹಣ್ಣೇ ರೀ ಇವೆಲ್ಲ ಹಣ್ಣು ಬರುವ ಸದ್ದು. ಟೈಮಿಂಗ 45 ದಿವಸ ಇದ್ರ ಹೊಟ್ಟೆ ಜಾಸ್ತಿ ಸರ್. ಯಾವಾಗಾರು ಬರೋದು ಫ್ಲವರಿಂಗ್ದಾಗ ಜಾಸ್ತಿ, ಇಳುವರಿ ಜಾಸ್ತಿ ಬರ್ತದೆ, ಗ್ರೋತ್ ಫಾಸ್ಟ್ ಐತಿ ಇದ್ರದ್ದು.
ಹಾಂ.
ಈ ಮೊದಲೆಲ್ಲ ಈ ಥರ ಬರ್ತದೆ ರೀ. ಈ ಥರ ಆಗಿ ಇದು ನಾವೆಲ್ಲ ಮತ್ತೆ ಸ್ವಲ್ಪ ಇದು ಆಗಿಂದ ತೆಗೆದು ಕಡೆಗೆ ಒಕ್ಕಟ್ಟು ಬಿಡ್ತೀರಿ. ಇದನ್ನು ತೆಗೆದು ಒಗಿಬೇಕ್ರಿ. ಯಾಕಂದ್ರೆ ಮಳಿ ಗಿಳಿ ಹತ್ತಪ್ಪ ಅಂದ್ರೆ ಕೊಳಿತಿರ್ತದೆ. ಇದನ್ನು ಸ್ವಲ್ಪ ಆರು ತಪ್ಪ ಅಂತ ತೆಗೆದು ಹೊರಗೋದೆ ಅಂದ್ರೆ ಇದು ಹಣ್ಣು ಹೋಗಿ 25-30 ದಿವ್ಸನಾಗ ಈ ಥರ ಆಗಿಬಿಡ್ತಾರಲ್ಲ ಕ್ವಾಲಿಟಿ. ಈಗ ಬಂದ ನೋಡ್ರಿ ಈ ಥರ ಒಳಗಡೆ ಇಲ್ಲ ಐತೆ ನೋಡ್ರಿ, ಈ ಸೈಜ್ ತನಕ ಬರ್ತಾರೆ ಹಣ್ಣು. ಇದು ನೋಡ್ರಿ ಸೈಜ್ ಹೆಂಗಾಗೈತೆ, ಈ ಥರ ಒಟ್ಟು ಸೈಜ್ ಆಗ್ತಾರೆ. ಒಂದು ಇದು 800 ಗ್ರಾಮ್ ತನಕ ಐತ್ರಿ ಹಣ್ಣು ಇದು. ಇನ್ನೂ ಕಲರ್ ಬರ್ತೈತ್ರಿ, ಇನ್ನೂ ಸ್ವಲ್ಪ ಹಸಿ ಮುಡಿನ ಮೇಲೆ ಐತಿ ಇದು. 800 ಗ್ರಾಮ್ ತನಕ ಬರ್ತಾವೆ ಹಣ್ಣು ಈ ಥರ ಇವು. ಆ ಸೈಜ್ ಹಾಕವ್ರೆಲ್ಲ ಇವು ಹಣ್ಣು ಸದ್ಯ. ಏನು ಇಲ್ಲಾಂದ್ರೆ ಪ್ರತಿ ಗಿಡಕ್ಕೆ 40, 50, 45 ಸ್ಟಾರ್ಟ್ ಆಗೈತ್ರಿ. ಮತ್ತು ಇದನ್ನ ಮುಗಿದ್ರೊಳಗೆ ಮತ್ತೆ ಹಾಗೆ ಫ್ಲವರಿಂಗ್ ಬರ್ತಾನೆ ಇರ್ತದೆ, ಚಾಲು ಇರ್ತದೆ. ಈ ಥರ ಬರಕತ್ತೆ ನೋಡ್ರಿ. ಮತ್ತೆ ಈಗ ನೋಡ್ರಿ ಇಷ್ಟೊಂದು ಗಿಡ ಲೋಡ್ ಐತಪ್ಪ ಅಂತಂದ್ರೆ ಇದು ಇಲ್ಲಿ ಮಗ್ಗಿ ಬರತ್ತೆ ನೋಡ್ರಿ. ಇದು ಫ್ಲವರಿಂಗ್ ರೀ ಬರೋದು, ಈಗ ಫ್ಲವರಿಂಗ್ಗೆ ಬರೋದ್ರಿ. ಹಿಂಗೆ ಥರ ಮತ್ತೆ ಸ್ಟಾರ್ಟ್ ಐತ್ರಿ ಹಿಂದೆ. ಇಷ್ಟು ಗಿಡ ಲೋಡ್ ಇದ್ದೂ ಇಷ್ಟು ಹಣ್ಣು ಗಿಡದಾಗ ಇದ್ದೂ ಈ ಥರ ಬರಕ್ಕೆ ಸ್ಟಾರ್ಟ್ ಆಗೈತೆ. ಮತ್ತೆ ರೈತರಿಗೆ ಹಣ್ಣು ಬಂದರೆ ಸ್ಟಾರ್ಟ್ ರೀ. ನೋಡ್ರಿ ಇಲ್ಲಿ ಬರಾಕತ್ತೈತ್ರಿ, ಇದು ನೋಡ್ರಿ ಇದು ಮಗ್ಗಿ ಬರಾಕತ್ತೈತ್ರಿ, ಇಲ್ಲಿ ಬರಾಕತ್ತೈತಿ. ಇವೆಲ್ಲ ಇವಕ್ಕೆ ಹಣ್ಣೆ ಬಿಡೋರಿ ಇನ್ನು ಮುಂದೆ ಇವು.
ಇಷ್ಟೊಂದು ಬಿಟ್ಟಾವ. ಈಗ ಇದು 4ನೇ ಸಲ ರೀ. ಇದು ನಮ್ಮದು ತಳಿದು 9 ಸಲ 10 ಸಲ ಹೂ ಬರ್ತದೆ ರೀ. ನವೆಂಬರ್ ಡಿಸೆಂಬರ್ವರೆಗೆ ಬರ್ತಾರೆ. ಮೇ ತಿಂಗಳು ಸ್ಟಾರ್ಟ್ ಆಯಿತು, ಅಲ್ಪ ಸ್ವಲ್ಪ ಮಳೆ ಬಿತ್ತಪ್ಪ ಅಂದ್ರೆ ನವೆಂಬರ್ ಡಿಸೆಂಬರ್ ತನಕ ಹಣ್ಣು ಕೊಡ್ತದೆ. ಈ ಥರ ಹಾಗೆ ರೆಗ್ಯುಲರ್ ಫ್ಲವರಿಂಗ್ ಇರ್ತಾನೆ ಇರ್ತದೆ, ಕಳಿ ಬರ್ತಾನೆ ಇರ್ತದೆ, ಹಣ್ಣು ಬರ್ತಾನೆ ಇರ್ತದೆ, ಸೈಜ್ ಹಣ್ಣು ಶೈನಿಂಗ್ ಬರ್ತದೆ. ಈ ಥರ ಕಲರ್ದಾಗ ಪವರ್ಫುಲ್ ಕಲರ್ದಾಗ ಬರ್ಬೇಕು ಹಣ್ಣು ಅಂದರೆ ರುಚಿ ಇರ್ತದೆ ಹಣ್ಣಿದು. ಇದ್ರೊಳಗೆ 153 ತಳಿಗಳು ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಅದಾವ ರೀ, ಗುರ್ತಾಗೋದಿಲ್ಲ ರೈತರಿಗೆ. ಹಣ್ಣು ಬೆಳೆದಾಗೆ ಗುರ್ತಾಗೋದ್ರಿ, ರುಚಿ ಅದು ಸಪ್ಪು ಅದು ತಿಂದು ಕಟ್ ಮಾಡೋದು. ಎಲಿ ತೊಗೊಂಬರಕ್ಕೆ ಹೋದ್ರೆ ಏನು ಗುರ್ತಾಗಲ್ಲ ರೈತರಿಗೆ, ಎಲಿ ಎಲ್ಲ ಒಂದೇ ಕಾಣ್ತದೆ ಎಲ್ಲರಲ್ಲಿ.
ಸರ್, ಇದೀಗ ಮಾರ್ಕೆಟಿಂಗ್ ನೀವೇನು ಇಲ್ಲೇ ಮಾಡ್ತೀರಾ ಏನು ಬಿಜಾಪುರ ಏನು ಹೊರಗೆ ಕಳಿಸ್ತೀರಾ?
ಮಾರ್ಕೆಟ್ ಇಲ್ಲೇ ಮಾಡ್ತಾರೆ ಸರ್, ಇಲ್ಲೇ ಮಾಡ್ತೀವಿ ಮಾರ್ಕೆಟ್. ಇಲ್ಲೇ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಉದ್ದೇಶ ಪ್ಲಾಟ್ ದೊಡ್ಡದಾಗ್ಬೇಕು. ಪ್ಲಾಟ ನೀವು ಅರ್ಧ ಎಕರೆ 1 ಎಕರೆ ಹಚ್ಚಿರಪ್ಪ ಅಂದ್ರೆ ಮಾರ್ಕೆಟ್ ಮಾಡ್ಕೊಳಕ್ಕೆ ತೊಂದರೆ ಆಗ್ತದೆ.
ಹಾಂ.
ನಾವು ಪ್ಲಾಟ್ 3 ಎಕರೆ 2 ಎಕರೆ ಹಿಡ್ಕೊಂಡು ಆ ಕಡೆ ಮಾಡಿದೇವಪ್ಪ ಅಂದ್ರೆ ನಮ್ಮ ಹಣ್ಣು ಇಲ್ಲೇ ಮಾರಾಟ ಆಗ್ತದೆ. ವ್ಯಾಪಾರಸ್ಥರಿಗೆ ಒಯ್ಯಕ್ಕೆ ತೊಂದರೆ ಬರೋದಿಲ್ಲ. ಅವ್ರು ವ್ಯಾಪಾರಸ್ಥರು ಯಾರು ಒಯ್ದಿಲ್ಲಪ್ಪ ಅಂದ್ರೆ ನಾವು ಸ್ವಂತ ಒಯ್ಯಕ್ಕೆ ತೊಂದರೆ ಆಗೋದಿಲ್ಲ. ಟನ್ 2 ಟನ್ 3 ಟನ್ ಮಾಲ್ ಬತ್ತಪ್ಪ ಅಂದ್ರೆ ಯಾವ ಮಾರ್ಕೆಟ್ ಬೇಕಾದಾಗ ತೊಗೊಂಡೋರಿ ಹೋಗ್ಬೋದು, ಮಾರ್ಕೊಂಬರ್ಬೋದು. ಈ 500 kg 200 kg ಬಂದ್ರೆ ಯಾರು ಒಯ್ಯಕ್ಕೆ ಬರೋದಿಲ್ಲ ಇಲ್ಲಿಗೆ, ಈ ಥರ ಆಗ್ಬಿಡ್ತದೆ. ಅದಕ್ಕೆ ನಾವು ಯಾರಿಗೆ ಸಸಿ ಹತ್ತಿರೋದು ಸ್ವಲ್ಪ ದೊಡ್ಡದು ಮಾಡ್ಕೋರಿ ಪ್ಲಾಟ್ ಅಂತ ಹೇಳ್ತೀವಿ.
ಎಷ್ಟು ವರ್ಷ ಆಯ್ತು ಸರ್ ಈಗ ಮಾಡಾಕತ್ತೀರಿ?
ಇದು 3 ವರ್ಷ ಆಯ್ತು ನಮ್ದು ಸದ್.
ಈಗ ಬೆಳೆ ಬರಾಕತ್ರಿ?
ಹಾಂ, ಬೆಳೆ ಬರಕತ್ತೆ 3ನೇ ವರ್ಷ. 2 ಬೆಳೆ, ಇದು 2ನೇ ಬೆಳೆ ರೀ. ಈಗ 3ನೇ ವರ್ಷ ಮುಗಿಯಾಕೆ ಬರ್ತದೆ ರೀ.
ಹಾಂ.
ಇದು ಕಡೆ ಕ್ಲಿಯರ್ ಆಗೋದ್ರಾಗ.
ಎರಡನೇ ವರ್ಷ ಒಂದನೇ ವರ್ಷ ಎಲ್ಲಿ ಸೇಲಿಂಗ್ ಮಾಡಿದ್ರಿ ಮಾರ್ಕೆಟ್?
ನಾ ಬೆಂಗಳೂರು ಮಾಡೇವ್ರಿ, ಬೆಂಗಳೂರು ಹೋಗ್ಯದ, ರಿಲಯನ್ಸ್ ಕಂಪ್ನಿಯವ್ರು ಹೋಯ್ದಾರ ರೀ, ಬಾಂಬೆಗೆ ಹೋಗ್ಯದ ರೀ, ಕೊಲ್ಹಾಪುರ ಹೋಯ್ದಾರ. ಇಲ್ಲಿ ಬಂದು ವ್ಯಾಪಾರಸ್ಥರು ತಮಿಳ್ನಾಡು ಕೇರಳದವ್ರು ಇಲ್ಲೇ ಬಂದು ಒಯ್ದಾರ.
ಹಾಂ. ಜಾಸ್ತಿ ಬೆಂಗಳೂರು ಇದು ಇತರ ಕೇರಳ ಎಲ್ಲ ಇಲ್ಲೇ ಬಂದಾರೆ.
ಹಾಂ, ರಿಲಯನ್ಸ್ ಕಂಪ್ನಿಯವ್ರು ಒಯ್ದಾರ ರೀ,
ಇಲ್ಲೇ ಬಂದು ಹೋದಾರೆ, ನೀವು ಓದಿದ್ರಿ?
ಇಲ್ಲೇ ಬಂದು ಒಯ್ದಾರೆ, ಇಲ್ಲೇ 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 ಕೊಟ್ಟೇವ್ರಿ. ಹೆಚ್ಚು ನಾವು ಯಾರಿಗೆ ಇಲ್ಲೇ ಮಾಲ್ ಜಾಸ್ತಿ ಹೊಂಡದ್ರಿಂದ ಇಲ್ಲೇ ಬಂದು ಒಯ್ತಾರೆ ಅವರು.
ಹ್ಞೂ ಹ್ಞೂ
ಮಾಲ್ ಜಾಸ್ತಿನೂ ಬೇಕು ಮತ್ತು ಇದು ಕ್ವಾಲಿಟಿ ಬೇಕು, ಇಂಪಾರ್ಟೆಂಟ್. ಇದು ಹಣ್ಣು ಏನು ವಿಶೇಷ ಅನ್ನೋದು ಅವ್ರಿಗೆ ಬೇಕು. ಈ ದೊಡ್ಡ ದೊಡ್ಡ ಕಂಪ್ನಿಯವ್ರು ಒಯ್ಬೇಕಾದ್ರೆ ಅದನ್ನೆಲ್ಲ ಪಲ್ಪ್ ಚೆಕ್ ಮಾಡ್ತಾರೆ ಲ್ಯಾಬ್ನಾಗ, ಏನು ಕ್ವಾಂಟಿಟಿ ಇದ್ರಾಗ ನೋಡ್ತಾರೆ, ನೋಡೇ ತೊಗೋತಾರೆ ಅವ್ರ ಹಣ್ಣು.
ಹ್ಞೂ.
ಅಷ್ಟು ಈಜಿ ತೊಗೊಳೋದಿಲ್ಲ. ಯಾವುದೇ ಒಂದು ತಳಿ ತಂದು ಹಚ್ಕೊಂಡು ಕೂತಾರೆ ನಾಳೆ ವ್ಯಾಪಾರಕ್ಕೆ ಭಾಳ ಪ್ರಾಬ್ಲಮ್ ರೀ.
ಮೇಂಟೆನ್ಸ್ ಹೆಂಗೆ ರೀ ಇದಕ್ಕೆ?
ಮೇಂಟೆನ್ಸ್ ಏನು ಜೀರೋ ಮೇಂಟೆನ್ಸ್ ರೀ. ಹೈಫೈ ಮೇಂಟೆನ್ಸ್ ಅಂದ್ರೆ ಕಂಬಗಳೆಲ್ಲ ನಾವು ತಂತಿ ಹೆವಿ ಹಾಕಿ ತೊಗೋಬೇಕು. ಯಾಕಂದ್ರೆ ಕಂಬಗಳೆಲ್ಲ ನಾಳೆ ಮುರಿದು ಬೀಳ್ತಾವೆ. ಮ್ಯಾಲೆ ಕಾಂಕ್ರೀಟ್ ಪ್ಲೇಟ್ಗಳೆಲ್ಲ ಇದ್ದಿದ್ದೆಲ್ಲ ತಂತಿ ಇರ್ಬೇಕು, ಅದ್ರೊಳಗೆ ಹೈ ಹಾರ್ಡ್ ತಂತಿ ಆ ಥರ ತಂತಿ ಇರಬೇಕು. ಮತ್ತು ಅಗಿ ಹಚ್ಚುವಾಗ ನೀರಿಂದ ಮೇನ್ ಇಂಪಾರ್ಟೆಂಟ್. ನೀರು ಎಷ್ಟು ಬಿಡೋಕೆ ಎಷ್ಟಿಲ್ಲ ಅದು ನೋಡ್ಕೋಬೇಕು. ಸುಮ್ಮನೆ ಎದ್ವಾತದ ನೀರು ಬಿಟ್ರೆ ಬೆಳೆ ಫೇಲ್ ಆಗ್ತದೆ ರೈತರದು.
ಮತ್ತು ಇದಕ್ಕೇನು ಗೊಬ್ಬರ ಅದು ಏನು ಸಾವಯವ ಮಾಡ್ತೀರೋ ಇದು?
ಇಲ್ಲ, ಗೊಬ್ಬರ ಈಗ ಏನಿಲ್ಲ ರೀ, ತಿಪ್ಪಿ ಗೊಬ್ಬರ ಕೊಡತ್ತೆ ನೋಡಿರಿ. ಸದ್ಯ ಸ್ಟಾರ್ಟ್ ಆದ ನೋಡಿರಿ. ಈ ಥರ ಬೋದ್ ಹಾಕ್ಯವ್ರಿ. ಇದ್ರಾಗ ಒಂದು ಕೆರೆಟ್ 5 ಬುಟ್ಟಿ ಗೊಬ್ಬರ ಹಾಕ್ಯವ್ರಿ. ಒಂದು ಗಿಡಕ್ಕೆ 5 ಬುಟ್ಟಿ ಗೊಬ್ಬರ ಹಾಕಿ ಈ ಥರ ಮುಚ್ಚೇವ್ರಿ.
ಹ್ಞೂ.
ಇದನ್ನು ನಾಳೆ ಚಾಲೂ ಐತ್ರಿ. ಲೇಬರ್ ಬರಕತ್ತಾರ. ಈ ಥರ ಇದ್ದಿದ್ದು ಹಡ್ಡೆಲ್ಲ ಮುಚ್ಚಿ ಬಿಡ್ತೀವಿ. ಈ ಥರ ಎಲ್ಲ ಒಂದು ಪ್ಲಾಟ್ ಆಗೈತ್ರಿ. ಯಾಕಂದ್ರೆ ನಾವು ಇದು 2 ತಿಂಗಳು ಆಚೆ ಕಡೆ ಮಾಡ್ಕೋಬೇಕಾಗಿತ್ತು, ಬಟ್ ನಮ್ಗೆ ಮನ್ಯಾಗ ಮದ್ವೆ ಕಾರ್ಯಕ್ರಮ ಇರೋದ್ರಿಂದ ಆಗಲಿಲ್ಲ. ಅದಕ್ಕಾಗಿ ಇಷ್ಟು ಮಾಡಾಕತ್ತೀವಿ. ಯಾಕಂದರೆ ಇದು ಒಂದು ವಿಶೇಷ ವೆರೈಟಿ ಸರ್. ಇದು ಹೊರದೇಶದ ವೆರೈಟಿ. ಇದೊಂದು 80 ಗಿಡಕ್ಕೆ ಅಷ್ಟೇ ತರ್ಸೀನಿ. ಈ ಥರ ಬಂದೈತೆ ನೋಡ್ರಿ ಹಣ್ಣು. ಇದು ಆ ಕಲರ್ ಹಣ್ಣು ಆ ಟೈಪ್ ಬರ್ತದೆ, ಇದು ಈ ಕಲರ್ ಮಾಡಲ್ ಈ ಟೈಪ್ ಬರ್ತದೆ.
ಇದು ಇದಕ್ಕೆ ನೀರು ಕಡಿಮೆ ರೀ ಸರ್, ಇದಕ್ಕೆ ನೀರು ಯಾವ್ದಕ್ಕೂ ಕಡಿಮೆನೇ.
ಇದು ಹೆಂಗೆ ರೀ ಇದು? ಅಲ್ರಿ, ಇದು ಈ ಹಣ್ಣು ಹೆಂಗೆ ರೀ ಇದು?
ಇದು ಹಣ್ಣು ಸೇಮ್ ಹಾಗೆ ಬರ್ತದೆ ರೀ, ಬಟ್ ಇದು ಕಲರ್ ಒಳಗೆ ಕೆಂಪೇ ರೀ, ಇದನ್ನು ಅದನ್ನು ಕೆಂಪೆ ಪಿಂಕ್ ಕಲರ್ ಅಂತಲ್ಲ, ಅದೇ ಟೈಪ್ ಬರ್ತದೆ ರೀ. ಇದು ಹಣ್ಣು ರುಚಿ ಬರ್ತದೆ ತಿನ್ನಕ್ಕೆ, ಅದನ್ನು ರುಚಿ ರುಚಿ ಅದ. ಬಟ್ ಇದು ಯಾರಲ್ಲಿ ಹಣ್ಣು ಇರ್ಲಾರ ವಿಶೇಷ ಟೈಮ್ದೊಳಗೆ ಹಣ್ಣು ಲಾಸ್ಟ್ ಮೂಮೆಂಟ್ದಾಗ ಒಂದು ತಿಂಗಳು ಬಿಟ್ಟು ಇದು ಹಣ್ಣು, ಆ ಹಣ್ಣು ಖಾಲಿಯಾಗಿರ್ತದೆ.
ಅದು
ಈ ಹಣ್ಣು ಒಂದು ತಿಂಗಳು ಬಿಟ್ಟು ಹಣ್ಣು ನಿಮಗೆ ಸಿಗ್ತದೆ ನನ್ನ ಪ್ಲಾಟ್ನಾಗ. ಮತ್ತು ಅದು ಚಾಲು ಆಗಿರಲ್ಲ ಹಣ್ಣು, ಆ ಟೈಮ್ನಾಗ ಇದ್ರ ಫ್ಲವರಿಂಗ್ ಬರ್ತದೆ. ಅದು ಫ್ಲವರಿಂಗ್ನ ಚಾಲು ಆಗಿದ್ರೆ ಬರ್ತದೆ. ಇದ್ರಾಗ ವಿಶೇಷ ಅದು ಹೂ ಇದ್ದಾಗ ಇದು ಇರಲ್ಲ, ಇದು ಇದ್ದಾಗ ಅದು ಇರಲ್ಲ. ಯಾರಲ್ಲಿ ಗೈರ್ ಸೀಸನ್ದಾಗ ಈ ಹಣ್ಣು ಸಿಗ್ತದೆ. ಅದಕ್ಕಾಗಿ ಇದು ಹೊರದೇಶದ್ದು ನನಗೆ ಒಂದು ಸಸಿಗೆ 1100 ರೂಪಾಯಿ ಬಿದ್ದೈತಿ ತೊಗೊಂಬರ್ಬೇಕಾರೆ ಅಷ್ಟೇ.
ಹ್ಞೂ
80 ಇಲ್ಲಿಂದ ಇಲ್ಲಿಗೆ ಒಂದು 20 ಕಂಬಿಗೆ ಹತ್ಕೊಂಡೇವ್ರಿ, 80 ಕಡ್ಡಿ ತರ್ಸೇವ್ರಿ, 90,000 ರೂಪಾಯಿ ಹೋಗ್ಯಾವ. ನೋಡ್ಬೇಕು ವಿಶೇಷ ಏನು ಅದ್ರೊಳಗೆ ತರ್ಸೇವ್ರಿ.
ಇದು ಬೇರೆ, ಇದು ಬೇರೆ ಜಾತಿ, ಅದು ಬೇರೆ ಜಾತಿ ರೀ.
ಹಾಂ, ಬೇರೆ ಜಾತಿನೇ, ಎರಡು ಬೇರೆ ಜಾತಿನೇ ರೀ.
ಅಂದ್ರೆ ಹಣ್ಣುಗಳು ಎಲ್ಲ ಒಂದೇ, ಜಾತಿ ಬೇರೆ ರೀ.
ಹಾಂ ರೀ, ಹಣ್ಣು ಕೆಂಪೇ ಒಳಗೆ, ಇದನ್ನು ಕೆಂಪ ಅದನ್ನು ಕಲರ್ ಕೆಂಪ. ಬಟ್ ಇದ್ರ ಕಲರ್ ಹೂ ಬಂದಾಗ ಕಲರ್ ಬೇರೆನೇ ಇರ್ತದೆ, ಇದ್ರ ಕಲರ್ ಬೇರೆನೇ ಇರ್ತದೆ. ಇದನ್ನು ಸ್ವೀಟ್, ಇದನ್ನು ಸ್ವೀಟ್ ಅದ. ಎಲ್ಲಪ್ಪ ಅಂದ್ರೆ ನೋಡ್ಬೇಕಂದ್ರೆ ಎಷ್ಟು ಬರ್ತದೆ ಎರಡನೇ ವರ್ಷಕ್ಕೆ 3-3.5 ಕೆಜಿ ಬರ್ತಾರೆ ಒಂದು ಗಿಡಕ್ಕೆ ಅಂತ ಹೇಳ್ತಾರೆ. ನಾನು ಒಂದೊಂದೇ ಟೈಮಿಗೆ ಬಿಟ್ಟೈತ್ರಿ ಇಷ್ಟು. ಎಲ್ಲ ಪ್ಲಾಟ್ ಅಡ್ಡಾಡ್ದಾಗ ಈ ಥರ ಯಾರು ಯಾರ ಪ್ಲಾಟ್ನಾಗ ಕಂಡಿಲ್ಲ ರೀ ನನಗೆ. ಇದನ್ನ ಎಷ್ಟು ಐತ್ರಿ ವೆರೈಟಿ. ಇದು ಒಳಗಡೆ ಕೆಂಪ 45 ಇದು ಅದು ಬರ್ತದೆ ಹಣ್ಣು. ಇದು ಹೊರದೇಶದಿಂದ ಒಂದು ಅಗಿ ನನಗೆ ಇಲ್ಲಿ ಬಂದು ಮುಟ್ಬೇಕಾದ್ರೆ 1100 ರೂಪಾಯಿ ರೇಟ್ ಬಂದೈತ್ರಿ ಇದು. ಅಷ್ಟೇ 80 ಕಡ್ಡಿ ತರ್ಸೇವ್ರಿ, 20 ಕಮ್ಮಿ ಹತ್ಕೊಂಡೇವ್ರಿ.
1100.
ನೋಡ್ಬೇಕು ಹೆಂಗದ ಇದ್ರದ್ದು ಅಂತೇಳಿ. ಚಲೋನೇ ಆಗೈತಿ ಇದ್ರದ್ದು.
ಇದು 3 ವರ್ಷ ಐತೇನು ರೀ?
ಹಾಂ, ಇದನ್ನು ಸೇಮ್ ರೀ, ಅದೇ ಟೈಮ್ ಹತ್ಕೊಂಡೇರಿ, ಅದೇ ಟೈಮ್ ಹತ್ಕೊಂಡೇವ್ರಿ, ಏನು ಪ್ರಾಬ್ಲಮ್ ಇಲ್ಲ. ಇದು ಆದ್ರೆ ಸ್ವೀಟ್ ಅದ, ಚಲೋ ಅದ, ಏನಿಲ್ಲ.
ಮೆಸೇಜ್ ಏನು ಸಕ್ಸಸ್ ಆಗ್ಯದ್ರಲ್ಲ?
ಹಾಂ, ಎಲ್ಲ ಸಕ್ಸಸ್ ರೀ. ಸಕ್ಸಸ್ ಮಾಡತ್ತೇನೆ ರೀ, ಯಾವ್ದು ಕೆಲಸ ಮಾಡೋದು ಸಕ್ಸಸ್ ಮಾಡ್ಬೇಕಾದ್ರೆ ಮೊದಲೇ ಅಭ್ಯಾಸ ಮಾಡಿರ್ತೀನಿ ನಾ. ಈ ಥರ ಬರ್ತದೆ ಹಣ್ಣು. ಇದು ಒಂದು ಕೆಜಿ ಮ್ಯಾಲೆ ಹೋಗ್ತದೆ ಸೈಜ್. ಇದು ನೋಡಿರಿ ಸರ್, ಈ ಸದ್ಯ ಪೌಣ ಕೆಜಿ ಸೈಜ್ ಬಂದೈತಿ, ಇನ್ನೂ ಏನಿಲ್ಲ, ಹಸಿರು ಐತಿ ಸೈಜ್ ಹಣ್ಣು, ಏನಿಲ್ಲ. ಇದು ಪೌಣ ಕೆಜಿ ಲೆವೆಲ್ಗೆ ಬಂದೈತಿ, ಇನ್ನೂ ಹಸಿರು ಐತಿ. ಇನ್ನೂ 15 ದಿವಸ ಬೇಕಾದ ಬರ್ಬೇಕಾದ್ರೆ.
ಹ್ಞೂ
ಕಲರ್ ಅದಕ್ಕೆ ಆ ತೊಗಟಿಗಿಂತಲೇ ಇದ್ರ ತೊಗಟಿ ಕಲರ್ ಮ್ಯಾಲೆ ಕೆಂಪು ಬರ್ತದೆ, ಸ್ವಲ್ಪ ತಂಪು ಕೆಂಪು ಬರ್ತದೆ.
ಹಾಂ,
ಇದ್ರ ಕಲರ್ ಹಣ್ಣು ಅದ ಹಿಂಗೆ ಬರ್ತದೆ, ಅದ್ರ ಕಲರ್ ಸ್ವಲ್ಪ ಇದಕ್ಕಿಂತ ಕೆಂಪು ಜಾಸ್ತಿ ಇರ್ತದೆ ತೊಗಟಿ.
ಏನು ಅದಕ್ಕೆ ಜಾಸ್ತಿ ಇರತ್ತೇನು ರೀ?
ಹಾಂ ನೋಡಿರಿ ಎಷ್ಟು ಅದಾವ ಈ ಸದ್ಯ, ಇಷ್ಟು ಹಣ್ಣು ಅದಾವ, ಒಂದು 10-15 ಹಣ್ಣು ಅದಾವ. ಇಷ್ಟೊಂದು ಫ್ಲವರಿಂಗ್ ಬಂದದ, ಇದೆಲ್ಲ ಹಣ್ಣೇ ಆಗೋದು, ಇದೇ ಕಲರ್ ಬರೋದು, ಇದೇ ಟೈಪ್ ಆಗೋದು. ಇದು 35 30 ದಿವ್ಸನಾಗ ಬರ್ತದೆ. ಈಗ 15 ದಿವಸ ಐತ್ರಿ ಹಣ್ಣಿದು, ಇನ್ನು 30 ದಿವ್ಸನಾಗ ಇದು ಕಲರ್ ಆ ಟೈಪ್ ಆಗ್ತದೆ ಸೈಜ್. ಈ ಥರ ಇದು ಮೇಲೆ ಮೇಲೆ ಫ್ಲವರಿಂಗ್ ಹೆಚ್ಚಿರೋದು, ಫ್ಲವರಿಂಗ್ ಮೇನ್ ನಮಗೆ ಹಣ್ಣು ಕೊಡ.
ಹ್ಞೂ ಹಾಂ ರೀ.
ವೆರೈಟಿ ಅಂದ್ರೆ ಸರ್ ಮೇನ್ ರೈತರು ಹಚ್ಬೇಕಾದ್ರೆ ವೆರೈಟಿ ಇಂಪಾರ್ಟೆಂಟ್. ಯಾಕಂದ್ರೆ ಇದು ಮಿನಿಮಮ್ 5 ಲಕ್ಷ ಹಿಡ್ಕೊಂಡು ಆ ಕಡೆ ಖರ್ಚು ಐತಿ ಇದಕ್ಕೆ. 5 ಲಕ್ಷ ಹಿಡ್ಬೇಕಾದ್ರೆ ಖರ್ಚಪ್ಪ ಅಂದ್ರೆ ವೆರೈಟಿ ಒಳಗೆ ಫೇಲ್ ಆಯಿತು, ಏನು ಫೇಲ್ ಆಯ್ತು, ಈ ಥರ ಹಣ್ಣು ಕೊಟ್ಟಪ್ಪ ಅಂದ್ರೆ ರೈತರು ಲುಕ್ಸಾನ್ ಆಗೋದಿಲ್ಲ. ಈ ಥರ ಹಣ್ಣು ಕೊಡಬೇಕು, ಈ ಥರ ಫ್ಲವರಿಂಗ್ ಬರಬೇಕು, ಕಲರ್ ಹಣ್ಣಿಂದ ಈ ಥರ ಬರಬೇಕು. ನೋಡಿರಿ ಕ್ವಾಲಿಟಿ ಕಲರ್ ಹೆಂಗೈತ್ರಿ, ಹೆಂಗೆ ಕಲರ್ ಬರ್ತಾ ಹಂಗೆ ಇನ್ನೂ ಇದನ್ನೂ ಸೈಜ್ ಹಾಕೋತೆ ಹೋಗ್ತದೆ, ಇನ್ನೂ ಸೈಜ್ ಆಗ್ತಾರೆ. ಅಷ್ಟು ಕಲರ್ ಬಂದ್ರೆ ಅದನ್ನ ಗಿಡದಾಗ ಬಿಟ್ರೆ ನೋಡಿ ಹೆಂಗೈತ್ರಿ ಹಣ್ಣು, ಇನ್ನೂ ಸೈಜ್ ಹಾಕೋದು ಅದು, ಇನ್ನೂ ಸ್ವಲ್ಪ ಸೈಜ್ ಹಾಕೋದು.
ಏನೋ ಸೈಜ್ ಆಕತ್ತೇನು ರೀ ಅದು?
ಸ್ವಲ್ಪ ಅಂದ್ರೆ ನಾವು ಗಿಡದಾಗ ಎಲ್ಲಿ ತನಕ ಬಿಡ್ತೀವಿ ಹಂಗೆ ಹಿಕ್ಕೋತೆ ಹೋಗ್ತದೆ, ಅದನ್ನು ಕಟ್ ಆಗೋದಿಲ್ಲ ಅದನ್ನು.
ಹೀಗೆ ಏನಾಕವ್ ಲಾಸ್ಟಿಗೆ ಮುಂದೆ ಇಲ್ಲಿ ಮೂಗು ಸೀಳ್ತಾವ್ರಿ, ಅಷ್ಟದಾಗ ತಕ್ಕೊಂಡ್ಬಿಡ್ಬೇಕು ನಾವು.
ಹ್ಞೂ
ಇನ್ನು ನೋಡ್ರಿ ಇದಕ್ಕೆಲ್ಲ ಎಷ್ಟು ಅದ ಹಣ್ಣು, ಇವಕ್ಕೆಲ್ಲ ನೋಡ್ರಿ ಎಷ್ಟು ಅದ. ಇವು ಹಣ್ಣು ಸ್ವಲ್ಪ ಜಾಸ್ತಿ ಬಿಟ್ಟಾವಾಗ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಬಿಟ್ಟಾವ. ಆದರೂ ಫ್ಲವರಿಂಗ್ ಎಷ್ಟು ಐತ್ರಿ ಗಿಡಕ್ಕೆ, ಅದು ಇಷ್ಟೊಂದು ಫ್ಲವರಿಂಗ್ ಐತಿ ಅದಕ್ಕೆ.
ಫ್ಲವರ್.
ಇಷ್ಟು ಹಣ್ಣು ಇದ್ದರು ಎಲ್ಲ ಅರ್ಧ ಕೆಜಿ, ಪೌಣ ಕೆಜಿ, 1 ಕೆಜಿ ಹಣ್ಣು ಬರ್ತಾವ್ರಿ ಸೈಜ್.
ಹ್ಞೂ ಇವು ಏನು ರೀ ಅಂಕಲ್?
1 ಕೆಜಿ 1100 ಗ್ರಾಮ್ ತನಕ ಹೋದವ್ರು ಸರ್. ಹಾಂ ಸರ್, ಇವು ಶೆಡ್ ನೈಟ್ ಮಾಡ್ತಾರೆ ಸರ್.
ಇವು ಏನು ರೀ?
ಈ ಥರ ಎಲ್ಲ ಕಂಬ ಹಾಕಿ ಹಾಗೆಲ್ಲ ಹಾಕಿ ನೋಡ್ರಿ ಕಂಬಗಳೆಲ್ಲ. ಈ ಶೆಡ್ ನೈಟ್ ಮಾಡೋದ್ರಿ, ಬ್ಯಾಸ್ಗಿ ಶೆಡ್ ನೈಟ್ ಮಾಡೋ ಪ್ರೊಸೀಜರ್ ಮಾಡ್ರಿ. ಬಿಸಿಲಿಗೆ ಇಲ್ಲಿ ಹಾಳಾಕೋ ಅಂತೇಳಿ ಶೆಡ್ ನೈಟ್ ಮಾಡ್ಬೇಕ್ರಿ. ಅದು ಇದ್ರೆಲ್ಲ ತರಿಸಿಟ್ಟಿರಿ. ಹೋದ ವರ್ಷ ಈ ವರ್ಷ 9 ಲಕ್ಷ ರೂಪಾಯಿ ಏನೋ ಇನ್ವೆಸ್ಟ್ಮೆಂಟ್ ಹೋಗೈತಿ ಅದಕ್ಕೆ. ಇನ್ನು ಹಾಕೋಕ್ಕಾಗಲಿಲ್ಲ ಕಾರ್ಯಕ್ರಮ ಸಲುವಾಗಿ, ಮನ್ಯಾಗ ಕಾರ್ಯಕ್ರಮ ಇರ್ತೈತಿ. ಈ ವರ್ಷ ಮುಂದಿನ ಸಲ ಬಿಸಿಲು ಬಲಿದ್ರೆ ಹಾಕ್ತೀವಿ ಎಲ್ಲ. ಇವು ಟೋಟಲ್ ಬಟ್ಟಿ ತರೋದಕ್ಕೆ, ಈ ಎಂಗಲ್ ತರೋದಕ್ಕೆ, ಇವು ಕಂಬಗಳು ತರೋದಕ್ಕೆ, ಮ್ಯಾಲ ಸೆಟ್ ಮಾಡೋದಕ್ಕೆ 9-10 ಲಕ್ಷ ರೂಪಾಯಿ ಖರ್ಚು ಐತ್ರಿ ಅದು.
ಹ್ಞೂ ಮೇಂಟೆನ್ಸ್ ಜೀರೋ ಮೇಂಟೆನ್ಸೇ, ಖರ್ಚು ಜಾಸ್ತಿ ರೀ.
ಮೇಂಟೈನ್ ಜೀರೋ ಮಂಡಸಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒನ್ ಟೈಮ್ ಖರ್ಚು ರೀ. ಎಲ್ಲ ಹೆವಿ ಕ್ವಾಲಿಟಿ ಹೈಫೈ ಮಾಡೋದ್ರಿಂದ ಒನ್ ಟೈಮ್ ಬರ್ತದೆ ರೀ ಅದಕ್ಕೆ.
ಹ್ಞೂ
ಲೋ ಕ್ವಾಲಿಟಿ ಖರ್ಚು ಮಾಡಿದ್ರೆ 1 ಲಕ್ಷ ರೂಪಾಯಿ ಡಿಫ್ರೆನ್ಸ್ ಆಗ್ತದೆ ಪೂರ್ತಿ ಪ್ಲಾಟ್ನಾಗ, ಅಷ್ಟೇ ಫರಕ್.
ಹಾಂ,
ಹೈ ಕ್ವಾಲಿಟಿ ಎಲ್ಲ ಚಲೋ ಕ್ವಾಲಿಟಿ ಮಾಡಿದ್ರೆ ಯಾವುದೂ ಡಿಫ್ರೆನ್ಸ್ ಆಗೋದಿಲ್ಲ. ಮತ್ತು ಈ ನಮ್ಗೆ ಲೈಫ್ ಲಾಂಗ್ ಮಾಡೋದಿರ್ತದೆ, 30 ವರ್ಷದ ಲೈಫ್ ಅದ ಇರೋದು, 30-40 ವರ್ಷದಿಂದ.
30ರಿಂದ 40 ವರ್ಷ.
ಹಾಂ, ಮತ್ತು ಕ್ವಾಲಿಟಿ ಚಲೋದೇ ಎಲ್ಲ ತಂತಿಗಳೆಲ್ಲ ಕಂಬದೊಳಗೆ ಹೆವಿ ಹಾಕಿಸ್ಬೇಕು, ಎಲ್ಲ ಚಲೋ ಹಾಕ್ಸಿದ್ರೆ ತಡ್ಕೋತೈತಿ ಕಂಬದು. ಇಲ್ಲಾಂದ್ರೆ ಅವಕಾಳಿ ಗಾಳಿಯಾಗ ಬಿಟ್ಟು ಉಳ್ಕೊಂಡು ಬೀಳಬಾರ್ದು.
ಹ್ಞೂ ಇದು ಹಣ್ಣು ಹೋದ ಬಳಿಕ ಏನು ದ್ರಾಕ್ಷಿ ಗತೆ ಚಟ್ನಿ ಮಾಡೋದ್ರಿ ಏನು ಹೆಂಗೆ ಬಿಡೋದು ರೀ?
ಅಂದ್ರೆ ಚಟ್ನಿ ಅಂದ್ರೆ ಸರ ಈಗ ಬುಕ್ಕಿಂಗ್ ಮಾಡಿರ್ತಾರೆ ರೀ. ಬುಕ್ಕಿಂಗ್ ಮಾಡ್ಯಾರ ಈಗ ಒಂದು ಇಬ್ಬರು ಮೂರು ಮಂದಿ ನವೆಂಬರ್ ಡಿಸೆಂಬರ್ ಇವು ಕಡ್ಡಿ ಕೊಡ್ತೇವೆ ನಾವು.
ಹ್ಞೂ
ಸದ್ಯಕ್ಕೆ ಕಡ್ಡಿ ಕೊಡಲ್ಲ, ಯಾಕಂದ್ರೆ ಈ ಥರ ಹಣ್ಣು ಬರ್ತಿರ್ತದೆ. ಒಂದು ಕಡ್ಡಿಗೆ ಅವ್ರು ಎಷ್ಟು ಕೊಟ್ರೆ ನಮ್ಗೆ ಕಡಿಮೆ. ಈ ಥರ ಒಂದು ಹಣ್ಣು ಬಂದ್ರೆ ನಮ್ಗೆ ಅಷ್ಟು ರೊಕ್ಕ ಬರ್ತೈತಿ, ಹೌದಲ್ರಿ?
ಹ್ಞೂ
ಈ ಥರ ಒಂದು ಹಣ್ಣು ಬಂದ್ರೆ ನೋಡಿರಿ ಸೈಜ್ ಹೆಂಗೆ, ಯಾವ ಕಲರ್ ಹೆಂಗೆ ಹಣ್ಣು ಸೈಜ್. ಮತ್ತು ಈ ಥರ ಅವ್ರು ಒಂದು ಕಡ್ಡಿಗೆ ಎಷ್ಟು ರೊಕ್ಕ ಕೊಟ್ರೆ ನಮ್ಗೆ ಕಡಿಮೆ ಅನಿಸ್ತದೆ. ಹಣ್ಣಿಂದ ಲಾಭ ಹೆಚ್ಚಲ್ರಿ.
ಹ್ಞೂ ಹಣ್ಣಿಂದ ಲಾಭ
ಈಗ ಯಾರು ಬುಕ್ಕಿಂಗ್ ಮಾಡ್ತಾರೆ ಅವ್ರಿಗೆ ಕಡ್ಡಿ ಸಿಗ್ತಾರು. ಯಾಕೆ ನಮಗೆ ಮುಂದಿನ ವರ್ಷ ಮತ್ತೆ ಎಷ್ಟು ಕಾಯ್ಕೋಬೇಕು ಅಷ್ಟು ಕಾಯ್ಕೊಂಡೇನೋ ಕೊಡ್ಬೇಕಾಗ್ತಾರೆ ರೀ. ಎಲ್ಲ ತೆಗೆದು ಕೊಡೋಕ್ಕಾಗೋದಿಲ್ಲ ರೀ.
ಅಂದ್ರೆ ದ್ರಾಕ್ಷಿ ಗತೆ ಪೂರಾ ಗಿಡನ ಕಟ್ ಮಾಡಿ ಇದನ್ನ ಬಡ್ಡಿ ಇಟ್ಬಿಡ್ತಾರಲ್ಲ ಮಾಡೋದು.
ತೆಗೆದು ಕೊಟ್ಟಪ್ಪ ಅಂದ್ರೆ ಇಲ್ಲ ಇಲ್ಲ, ಹಂಗೆ ಕಟ್ ಮಾಡಕ್ಕೆ ಬರಲ್ಲ. ನಾವು ಕಾಯ್ಕೋಬೇಕು ರೀ ಮುಂದೆ, ಮತ್ತೆ ನಮ್ಗೆ ಹಣ್ಣು ಬರ್ಬೇಕಲ್ಲ. ಆ ಥರ ಕಾಯ್ಕೊಂಡೆ ಎಷ್ಟು ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿರ್ತೀವಿ ರೀ.
ಹ್ಞೂ
ಕಷ್ಟಪಟ್ಟು ತಂದೀವಪ್ಪ ಅಂದ್ರೆ ನಾವು ಏನು ಕಡ್ಡಿ ಕೊಡ್ತೇವೆ, ಆ ಸಸಿ ಮಾಡೋ ವಿಧಾನಗಳು ನಿಮಗೆಲ್ಲ ಡೈರೆಕ್ಟಾಗಿ ಹೇಳ್ತೀವಿ. ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಪ್ರತಿ ಸಲ ಬಂದೆಲ್ಲ ಹೇಳ್ತೀವಿ ನಾವು. ಬರುವಂಥ ಸಮೀಪ ತಪ್ಪ ಬಂದು ಬಂದು ನೋಡ್ತೀವಿ, ಹೇಳ್ತೀವಿ. ಮತ್ತು ಅದೇ ಲಾಭ ನಿಮಗೆ ಬಿಡ್ತೀವಿ ನಾವು.
ಅಗಿ ಮಾಡಿಕೊಂಡು ಕೊಟ್ಟು ಅಷ್ಟು ದುಡ್ಡು ಅವ್ರ ಕಡೆ ಕಿತ್ಕೊಳ್ಳೋರಿ. ಮಾಡೋ ವಿಧಾನ ಅವ್ರಿಗೆ ಹೇಳ್ತೀವಿ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತೇಳಿ ಒಂದು ಅವ್ರಿಗೆ 45 ರೂಪಾಯಿ ಒಂದು ಅಗಿಯಿಂದ ಉಳಿಸ್ತೀವಿ ರೀ ರೊಕ್ಕ ರೀ.
ಹ್ಞೂ ಹ್ಞೂ. ಅಗಿ ಮಾಡಲ್ಲ ಅನ್ನತ್ರಿ ನೀವು?
ಅಗಿ ಮಾಡ್ತೇವೆ ರೀ, ಬಟ್ ಅದನ್ನು ಯಾಕೆ ಅವ್ರದ್ದು ರೊಕ್ಕ ತೊಗೋಬೇಕು ನಾವು ಅಂತ ವಿಚಾರ ಮಾಡ್ಕೊಂಡು ಅವ್ರಿಗೆ ಅಗಿ ನೀವೇ ಮಾಡ್ಕೋರಿ, ಪ್ಯಾಕೆಟ್ದು ಹಾಕ್ರಿ, ಈ ಥರ ಮಣ್ಣು ತುಂಬ್ರಿ, ಇಷ್ಟು ಗೊಬ್ಬರ ಹಾಕ್ರಿ ಎಲ್ಲ ಹೇಳ್ತೇವೆ ರೀ, ಹೇಳಿ ಮಾಡ್ತೇವೆ. ಅಷ್ಟು ಮೀರಿ ವಲ್ಲಪ್ಪ ಅಂತ ನಮ್ಮ ಸಸಿನೇ ಮಾಡಿಕೊಡ್ರಿ, ನಮ್ಮಲ್ಲಿ ಮಾಡೋರು ಯಾರೂ ಇಲ್ಲಪ್ಪ ಅಂದ್ರೆ ನಾವು ಮಾಡಿಕೊಡ್ತೇವೆ ರೀ. ಅವ್ರಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಬೇಕು, ಕ್ಯಾಶ್ ಕೊಡ್ಬೇಕು, ಆಮೇಲೆ ನಾವು ಮಾಡಿರ್ತೀವಿ. ಮತ್ತು ಇನ್ನಿಂದ ನಾವು ಇಲ್ರಿ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಮನ್ಯಾಗ ಬೇಡ ಅನ್ನತ್ತಾರ ಅಂದ್ರೆ ನಾವು ಸಸಿ ನಮ್ಮಲ್ಲಿ ಉಳ್ಕೊಂಡ್ಬಿಡ್ತಾವೆ, ಜವಾಬ್ದಾರಿ ಯಾರ್ದು. ಅದಕ್ಕಾಗಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ ನಾವು ಪ್ಯಾಕೆಟ್ದಾಗ ಸಸಿ ಮಾಡಿ ಕೊಡ್ತೇವೆ, ರೂಟ್ ಬಂದಿದ್ದು ಕೊಡ್ತೇವೆ, ಎಲ್ಲ ಕೊಡ್ತೇವೆ ರೀ.
ಅಗಿ ಹೆಂಗೆ ಒಂದು ಕೊಡ್ತೀರಿ?
ನಾವು 80 ರೂಪಾಯಿ ರೇಟ್ ಫಿಕ್ಸ್ ಮಾಡೇವಿ ರೀ.
ಹಾಂ ರೀ.
ಈ ಥರ ರೂಟ್ ಬಂದಿದ್ದು ಸಿಗ್ತಾರೆ ಅವ್ರಿಗೆ. ಈ ಥರ ರೂಟ್ ಬಂದಿದ್ದು ಬೇಕಂದ್ರೆ ಈ ಥರ ರೂಟ್ ಬಂದು ಕೊಡ್ತಾರೆ. ಇಷ್ಟು ಇದಕ್ಕಿಂತ ಜಾಸ್ತಿ ನಾವು ರೂಟ್ ಬಂದಿರ್ತಾವೆ, ಬಟ್ ಈ ಹೆಚ್ಚು ಕಡಿಮೆ ಬಂದಿರ್ತೇವೆ. ನಾವು ಹಚ್ತೀವಿ ಇಲ್ಲಿ, ಹಚ್ತಿಂದ 2 ತಿಂಗಳು ಟೈಮ್ ತೊಗೋದು ರೂಟ್ ಬರೋಕೆ. ಈ ಥರ ರೂಟ್ ಬಂದಿದ್ದು ಎಷ್ಟು ಉದ್ದಿದ್ದು ಕಡ್ಡಿ ಇದಕ್ಕಿಂತ ಈ ಥರ ಮೆಚುರಿಟಿ ಇದ್ದಿದ್ದು ಎಲ್ಲ ಕಡ್ಡಿ ಕಟ್ ಮಾಡಿ ಮಾಡಿ ಹಚ್ಚಿರ್ತೇವೆ. ಹಚ್ಚಿದ ರೂಟ್ ಬಂದಿಂದ ಕೊಡ್ತೇವೆ ನೋಡಿ. ಇಲ್ಲಪ್ಪ ನಮ್ಮ ಸಸಿನೇ ಕೊಡ್ರಿ ಅಂದ್ರೆ ಪ್ಯಾಕೆಟ್ದಾಗ ಹಾಕಿ ರೆಡಿ ಮಾಡ್ತೇವೆ, ಮ್ಯಾಲೆ ಈ ಥರ ಚಿಗುರು ಬಂದಿದ್ದು ಕೊಡ್ತೇವೆ. ಅವಾಗ ಅದಕ್ಕೆ ಒಯ್ಯಕ್ಕೆ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್.
ಹ್ಞೂ.